ಆದಿನಾರಾಯಣ, ನಿಮ್ಗೆಲ್ಲರಿಗೂ ಗೊತ್ತಿರುವಂಥ ಆದಿನಾರಾಯಣ ನಿಮ್ಮ ಹುಡುಗ. ಈ ಕಾರ್ಯಕ್ರಮ ಮಾಡೋದು ದಯವಿಟ್ಟು ಯೋಚನೆ ಮಾಡಿ. ಅಸೆಂಬ್ಲಿ ಎಲೆಕ್ಷನ್ ಬರೋದು ಇನ್ನು ಮೂರು ವರ್ಷ ಇದೆ. ಇನ್ನು ಮೂರರಿಂದ ಒಂಬತ್ತು ತಿಂಗಳ ಒಳಗೆ ನಮ್ಮ ಎಲೆಕ್ಷನ್ಸ್. ಇಲ್ಲಿರೋದಲ್ಲ ಇವರು, ಅವ್ರು ಇಬ್ಬರನ್ನು ಬಿಟ್ಟು, ಆದಿನಾರಾಯಣ ನಮ್ಮ ಕೊತ್ತೂರು ಮಂಜು ಅವ್ರು ಬಿಟ್ಬಿಟ್ರೆ ಮಿಕ್ಕ ಎಲ್ಲರೂ ಎಲೆಕ್ಷನ್ ಬರ್ತಾ ಇದೆ.
Dairy election ready.
ಎಲ್ಲ ಎಲೆಕ್ಷನ್, ಡೈರಿ ಆಗ್ಬೋದು, ಪಿ ಎಲ್ ಎ ಬ್ಯಾಂಕ್ ಆಗ್ಬೋದು, D C bank, P L bank ಆಗ್ಬೋದು, ಡಿ ಸಿ ಬ್ಯಾಂಕ್ ಆಗ್ಬೋದು, ವಿ ಎಸ್ ಎಸ್ ಎನ್ ಆಗ್ತಾ ಇದೆ, ಆಲ್ರೆಡಿ ಸೊಸೈಟಿ ನಡೀತಾ ಇದೆ, ಮಿಲ್ಕ್ದು ನಡೀತಾ ಇದೆ, ಜೆಡ್ ಪಿಸು, ಟಿ ಪಿಸು ಇವೆಲ್ಲ ಮಾಡಬೇಕಾದ್ರೆ ನಾವು ಪಾಯ ಚೆನ್ನಾಗಿರಬೇಕು ಅನ್ನೋ ಉದ್ದೇಶದಲ್ಲಿ ಆ ಇಬ್ಬರು ನಿಮ್ಮ ಮುದ್ದಿನ ಮಕ್ಕಳಾದ ಇಬ್ಬರು ಪ್ಲಾನ್ ಮಾಡಿದ್ದಾರೆ. ಇದನ್ನು ನಾವು ಮನಸಾವಾಚ ಅಚ್ಚುಕಟ್ಟಾಗಿ ಹೋದರೆ ನಾವು ಚೆನ್ನಾಗಿರ್ತೀವಿ, ನಮ್ಮಿಂದ ಅವರು ಚೆನ್ನಾಗಿ ಆಗ್ತಾರೆ. ಇವೆಲ್ಲ ಹೋದರೆ ನಮ್ಮ ತಾಲೂಕು ಜನ ಎಲ್ಲರೂ ಆರಾಮಾಗಿರ್ತಾರೆ. ನಾನು ಜಾಸ್ತಿ ಮಾತಾಡಕ್ಕೆ ಹೋಗಲ್ಲ. ಇದು ನಿಮ್ಮ ಕಾರ್ಯಕ್ರಮ. ಆದಿನಾರಾಯಣಕ್ಕೆ ಸಂಬಂಧ ಇಲ್ಲ, ಕೊತ್ತೂರು ಸಂಬಂಧ ಇಲ್ಲ. ಯಾಕಂದ್ರೆ ಅವ್ರು ಬರೋದು ಮೂರು ವರ್ಷಕ್ಕೆ ಓಟ್ಗೆ, ನಾವು ಹೋಗೋದು ನಾಳೆ ನಾಳೆ ಓಟ್ಗೆ. ಅದಕ್ಕೆ ಹೋಬಳಿ ಮಟ್ಟಕ್ಕೆ ಹೋಗಿದ್ದಾರೆ. ದಯವಿಟ್ಟು ಪ್ರತಿಯೊಬ್ಬರು నాది నిడిచిపెట్టేయండి, మందిని పట్టుకోండి. ఆటోమేటిక్గా జడ్పీలు టీపీలు అన్నీ మొదలవుతాయి. ಹಾಗಾಗಿ నేను జాస్తి మాట్లాడకపోతాం లేదు. ఇది మీ కార్ಯಕ್ರమం, మీది సహకరించి అద్దూరిగా యశస్సు చేయాలని చెప్పి కోరుకుంటా ఉన్నాను.